ಈ ಬೈಕ್ ಚಾವಿ ಅಂತೂ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾಯಿದ್ರೆ ತಲೆನೇ ಕೆಡ್ಸ್ಕೊಬೇಡ್ರಿ. ಇಲ್ಲಿ ನಮ್ಮ ಗೋಕಾಕದ ಕಾಯಿಪಲ್ಯ ಮಾರ್ಕೆಟ್ ಒಳಗೆ ಒಬ್ಬರು ಇಲ್ಲಿ ಕೀಲಿಯನ್ನು ರಿಪೇರಿ ಮಾಡಿಕೊಡ್ತಾರೆ. ನಿಮ್ಗೆ ಹೆಂಗೆ ಬೇಕಾದಂಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೀಲಿ ರಿಪೇರಿ ಮಾಡಿಕೊಡ್ತಾರೆ. ಇಲ್ಲಿ ಅಡ್ರೆಸ್ ಕೂಡ ನಾನು ಕೊಟ್ಟಿದ್ದೀನಿ. ಇಲ್ಲಿ ಏನು ತರಕಾರಿಯ ಸಂತೆ ಏನು ಕೂಡ್ತದ, ಅಲ್ಲಿ ಸಂತೆ ಮಧ್ಯೆ ಒಳಗೆ ಶ್ರೇಯಸ್ ಟ್ರೇಡರ್ಸ್ ಅದ್ರ ಮುಂದೆ ಇಲ್ಲಿ ಚಾವಿ ಮಾಡ್ತಾರೆ ಅವರು. ಎಲ್ಲ ಕಂಪ್ನಿ ಬೈಕ್ಗಳ ಅತಿ ಕಂಪ್ನಿ ಕಂಪ್ನಿನೂ ಹಾಕಿ ಕೊಡ್ತಾರೆ. ಅದಾದ ಮತ್ತು ನಿಮ್ಗೆ ಕಡಿಮೆ ರೇಟ್ನು ಹಾಕಿ ಕೊಡ್ತಾರೆ ಅಂತ ಹೇಳ್ತಾ, ಗಣಪತಿ keymakers ಅಂತೇಳಿ ಅವ್ರ ಹೆಸರು. ಇವರು ಸುಮಾರು ವರ್ಷದಿಂದ ಇಲ್ಲಿ ಕೀಲಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಅವರು ಭಾಳ ಚೆನ್ನಾಗಿ ಅತಿ ಅದ್ಭುತವಾಗಿ ಕೀಲಿಯನ್ನು ರಿಪೇರಿ ಮಾಡಿಕೊಡ್ತಾರೆ. ಅವ್ರ ತಂದೆಯವರು ಕೂಡ ಇಲ್ಲಿದ್ದಾರೆ, ಕೀಲಿ ರಿಪೇರಿ ಮಾಡತ್ತಾರ. ಜೊತೆಗೆ ಅವ್ರ ಮಗನೂ ಕೂಡ ಈಗ ಹನ್ನೆರಡು ವರ್ಷ ಆತತ್ತವ್ರ ಕೀಲಿ ರಿಪೇರಿ ಮಾಡಕ್ಕೆ ಕೊಡ್ತಾರೆ. ನೀವು ಕೂಡ ಇಲ್ಲಿ ಬಂದಾಗ ಕೀಲಿ ರಿಪೇರಿ ಮಾಡಿಸ್ಕೊರಿ, ಎಲ್ಲ ಕಂಪ್ನಿವ ಅತಿ ಕಡಿಮೆ ಬೆಲೆಯಲ್ಲಿ ಅಂತ ಹೇಳ್ತಾ, ಇಲ್ಲಿ ನೋಡ್ರಿ ಆ ಅಡ್ರೆಸ್ ಇಲ್ಲಿ ಶ್ರೇಯಸ್ ಟ್ರೇಡರ್ಸ್ ಗೋಕಾಕ್, ತರಕಾರಿ ಪೇಟೆ ಗೋಕಾಕ್. ಹೆಚ್ಚಿನ ಮಾಹಿತಿಯಾಗಿ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.